Nagamangala taluk ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ತನ್ನದೇ ಆದ ಕೊಡುಗೆಯನ್ನು ನೀಡಿದೆ ಎಂದು ಜಿಲ್ಲಾ ಸಾಹಿತ್ಯ ಪರಿಷತ್ನ ಸಂಚಾಲಕಿ ಶ್ರೀಮತಿ ಮೀರಾ ಶಿವಲಿಂಗಯ್ಯ ಹೇಳಿದರು. ನಾಗಮಂಗಲ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರ ಪದಗ್ರಹಣ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದ ಅವರು, ಎಚ್.ಎಲ್. ನಾಗೇಗೌಡರು ಜನಪದ ಸಾಹಿತ್ಯದ ಪ್ರಕಾರಗಳನ್ನು ನೀಡಿದರೆ, ಬಿಎಂ ಶ್ರೀಕಂಠಯ್ಯ, ಜಿ.ಶಂ. ಪರಮಶಿವಯ್ಯ ಸಾಹಿತ್ಯ ಲೋಕವನ್ನು ನಾಡಿನ ಉದ್ದಗಲಕ್ಕೂ ಕನ್ನಡ ಭಾಷೆಯನ್ನು ಮೇರುಮಟ್ಟಕ್ಕೆ ತೆಗೆದುಕೊಂಡು ಹೋಗುವಲ್ಲಿ ತಮ್ಮದೇ ಆದ ಪಾತ್ರವನ್ನು ವಹಿಸಿದ್ದಾರೆ. ಯಕ್ಷಗಾನವನ್ನು ಪರಿಚಯ ಮಾಡಿಸಿದ ಕೆಂಪನಗೌಡರು ಸಹ ನಾಗಮಂಗಲದವರು ಎಂದು ಹೇಳಲು ಹೆಮ್ಮೆ ಎನಿಸುತ್ತದೆ. ಹಾಗಾಗಿ ಅಕ್ಷರಲೋಕ ಶ್ರೀಮಂತಗೊಳಿಸಲು ನಾಗಮಂಗಲ ತಾಲೂಕು ಸಾಹಿತಿಗಳನ್ನು ನೀಡುವಲ್ಲಿ ಯಶಸ್ವಿಯಾಗಿದೆ ಎಂದು ಹೇಳಿದರು. ನಿಕಟಪೂರ್ವ ಅಧ್ಯಕ್ಷರಾದ ಬಸವೇಗೌಡರು ನೂತನ ಅಧ್ಯಕ್ಷ ಚಂದ್ರಶೇಖರ್ ಅವರಿಗೆ ಕನ್ನಡ ಧ್ವಜ ನೀಡುವುದರ ಮೂಲಕ ಅಧಿಕಾರ ಹಸ್ತಾಂತರಿಸಿದರು.
ಸುಂದರ ಮನಸ್ಸುಗಳ ನಡುವೆ ನಾನು ಕನ್ನಡ ಸಾಹಿತ್ಯ ಪರಿಷತ್ತನ್ನು ಅಧ್ಯಕ್ಷನಾಗಿ ಅಧಿಕಾರ ತೆಗೆದುಕೊಳ್ತಾ ಇರ್ತಕ್ಕಂಥದ್ದು ತುಂಬ ಖುಷಿಯಾಗಿದೆ. ನನ್ನ ಈ ಬೆಳವಣಿಗೆಗೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಕಾರಣಕರ್ತರು ನಮ್ಮ ಮಾಧ್ಯಮ ಮಿತ್ರರು. ನಾನು NSS ಅಧಿಕಾರಿಯಾಗಿದ್ದಾಗ ಪ್ರತಿ ಕಾರ್ಯಕ್ರಮಗಳಿಗೆ ಅವ್ರು ನಾನು ಕರೀತಾ ಇದ್ದೆ. ನನ್ನನ್ನು ಫೇಮಸ್ ಮಾಡಿದ್ದು, ಅಟ್ಲೀಸ್ಟ್ ಎಲ್ಲರೂ ಗುರ್ಸಂಗೆ ಮಾಡಿದ್ದು ಪಾಪ ಮಾಧ್ಯಮ ಮಿತ್ರರು. ಇತ್ತೀಚೆಗೆ ನನಗೆ ನಾನು ಅಷ್ಟು ಅವರನ್ನು ಕರೀತಾ ಇಲ್ಲ ಬೇಕು, ಯಾಕೆ ಅಂತಂದರೆ ನನಗೆ ಮುಜುಗರ ಆಗ್ತಿದೆ ಈಗ ಇತ್ತೀಚೆಗೆ. ಆದರೆ ನನ್ನ ಕಾರ್ಯಕ್ರಮ ನನ್ನ ಮೇಲೆ ಅಭಿಮಾನ ಪ್ರೀತಿ ಇಟ್ಟು ಬಂದಿರತಕ್ಕಂಥ ನನ್ನ ಮಾಧ್ಯಮ ಮಿತ್ರರಿಗೆ ಮತ್ತು ಎಲ್ಲರಿಗೂ ಕೂಡ ನನ್ನ ಪ್ರೀತಿಪೂರ್ವಕ ವಂದನೆಗಳು. ಮತ್ತು ಇವತ್ತು ನೀವು ಮಾಡಿದ ಸನ್ಮಾನ ನೋಡಿ ನನಗೆ ತಲೆ ಗಿರ್ರಂತ ಇದೆ, ಯಾಕೆಂದರೆ ನನ್ನ ಮೇಲೆ ಎಷ್ಟು ಜವಾಬ್ದಾರಿ ಇದೆ ಅಂತ. ದಯಮಾಡಿ ನಮ್ಮ ಪದಾಧಿಕಾರಿಗಳನ್ನು ಸೃಷ್ಟಿಯಾಗಿಲ್ಲ, ಪದಾಧಿಕಾರಿಗಳಿಗೆ ದೊಡ್ಡ ಜವಾಬ್ದಾರಿ ಇದೆ. ಆ ಥರ ಕೆಲಸ ಮಾಡ್ತೀನಿ ಅಂತಕ್ಕಂಥವ್ರು ದಯಮಾಡಿ ನನ್ನ ಜೊತೆ ಬನ್ನಿ. ಒಟ್ಟಿಗೆ ಇಲ್ಲ ಅಧ್ಯಕ್ಷ ನಾನು ಖಂಡಿತವಾಗ್ಲೂ ಅಲ್ಲ, ಎಲ್ಲರೂ ಕೂಡ ಅಧ್ಯಕ್ಷರೇ ಅಂತಕ್ಕಂಥ ಭಾವನೆಯನ್ನು ಖಂಡಿತ ನಾನು ತರ್ತೀನಿ. ಎಲ್ಲರೊಟ್ಟಿಗೆ ಕನ್ನಡದ ತೇರನ್ನು ಎಳೆಯೋಣ.
ಕಾರ್ಯಕ್ರಮದಲ್ಲಿ ಡಾಕ್ಟರ್ ರವೀಂದ್ರ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಗೌರವ ಕಾರ್ಯದರ್ಶಿಗಳಾದ ಹರ್ಷ, ಕೃಷ್ಣೇಗೌಡ ಹುಸ್ಕೂರ್, ಕನ್ನಡ ಸಂಘದ ಅಧ್ಯಕ್ಷ ಅಲುಮೇಲು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.